ಸ್ಮಿತಾಸ್ ಕಿಚನ್, ರುಚಿಗಳ ಸರದಾರ.
ಫ್ಲೇವರ್ಫುಲ್ ಆಗಿರೋ ಮತ್ತು ಅಷ್ಟೇ ಕಲರ್ಫುಲ್ ಆಗಿರೋ ಬ್ರೆಡ್ ಸ್ಯಾಂಡವಿಚ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಚೀಸ್ ಇದ್ರೆ ಕೇಳ್ಬೇಕಾ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ಹಾಗಾದ್ರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬ್ರೆಡ್ ಸ್ಯಾಂಡವಿಚ್ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳಿ. ಈರುಳ್ಳಿ, ಬೆಣ್ಣೆ, ಸ್ವೀಟ್ ಕಾರ್ನ್, ಎಣ್ಣೆ, bread, carrot, capsicum, cheese cubes, ರುಚಿಗೆ ತಕ್ಕಷ್ಟು ಉಪ್ಪು, chilli flakes, chilli powder, oregano, chaat masala ಮತ್ತೆ ಕೊತ್ತಂಬರಿ ಸೊಪ್ಪು. ಬ್ರೆಡ್ ಸ್ಯಾಂಡವಿಚ್ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ. ಒಲೆ ಹೊತ್ತಿಸ್ಕೊಂಡು ಪ್ಯಾನ್ನ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದ್ಮೇಲೆ ಇದಕ್ಕೆ 3ರಿಂದ 4 ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಟಂತ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಟಂತ ಕ್ಯಾಪ್ಸಿಕಮ್ನ ಸೇರಿಸ್ತಾ ಇದ್ದೀನಿ. ಕ್ಯಾರೆಟ್ನ ಸೇರಿಸ್ತಾ ಇದ್ದೀನಿ. ಸ್ಯಾಂಡವಿಚ್ ಮಾಡೋದಕ್ಕೆ ಎಲ್ಲ ತರಕಾರಿನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ತರಕಾರಿನೂ ಸಹ 5 ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಸ್ಯಾಂಡವಿಚ್ ಮಾಡೋದಕ್ಕೆ ತರಕಾರಿನೆಲ್ಲ ಫುಲ್ಲು ಬೇಯಿಸೋದು ಬೇಕಾಗಿಲ್ಲ. ಹಾಕಿರೋ ತರಕಾರಿ ಎಲ್ಲ ಅರ್ಧಂಬರ್ಧ ಬೆಂದಿದೆ. ಈಗ ನಾನು ಇದಕ್ಕೆ ಸ್ವೀಟ್ ಕಾರ್ನ ಸೇರಿಸ್ತಾ ಇದ್ದೀನಿ. ಸ್ವೀಟ್ ಕಾರ್ನು ಸಹ ಸೇರಿಸಿ ಸ್ವಲ್ಪ ಬಾಡಿಸ್ಕೊಳ್ಬೇಕಾಗತ್ತೆ. ತರಕಾರಿ ಬೇಯೋದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ಬೇಕು ಅಂದರೆ ಆಮೇಲೆ ಕೂಡ ಉಪ್ಪನ್ನು ಸೇರಿಸ್ಕೊಳ್ಬೋದು. ಚೀಸ್ನೆಲ್ಲ ತುರಿದಿಟ್ಕೊಳ್ತಾ ಇದ್ದೀನಿ, ಯಾಕೆಂದ್ರೆ ಈಗ ಬೆಂದಿರೋ ತರಕಾರಿನಲ್ಲಿ ಚೀಸ್ನು ಸಹ ಸೇರಿಸ್ಬೇಕಾಗತ್ತೆ. ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ಮೊದಲೇ ಬೇಯಿಸಿರೋ ಅಂತ ತರಕಾರಿನ ಸೇರಿಸ್ತಾ ಇದ್ದೀನಿ. ಆರಿಗ್ಯಾನೋ, ಚಾಟ್ ಮಸಾಲ, ಚಿಲ್ಲಿ ಫ್ಲೇಕ್ಸ್ ಮತ್ತು ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಮೊದಲೇ ತುರಿದಿಟ್ಟಂಥ ಚೀಸ್ನ ಸೇರಿಸ್ತಾ ಇದ್ದೀನಿ. ಚೀಸ್ ಹಾಕಿದ್ಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಈಗ ಈ ಮಿಶ್ರಣನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸ್ವೀಟ್ ಬ್ರೆಡ್ನ ತಗೊಂಡಿದ್ದೀನಿ. ಸ್ವೀಟ್ ಬ್ರೆಡ್ ಅಥವಾ ಮಿಲ್ಕ್ ಬ್ರೆಡ್ ಯಾವುದಾದ್ರೂ ತಗೊಳ್ಬೋದು. ಬ್ರೆಡ್ಗೆ ಮೇಲ್ಗಡೆ ಮತ್ತು ಕೆಳಗಡೆ ಬೆಣ್ಣೆನ ಸವರ್ತಾ ಇದ್ದೀನಿ. ಮಾಡಿಟ್ಟಂಥ ಸ್ಟಫಿಂಗ್ನ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ಹಾಕೋದ್ರಿಂದ ಸ್ಯಾಂಡ್ವಿಚ್ ಅಂತೂ ತುಂಬಾನೇ ರುಚಿಯಾಗಿ ಬರುತ್ತೆ. ಇದ್ರ ಮೇಲೇನೂ ಸಹ ಬೆಣ್ಣೆನ ಹಚ್ತಾ ಇದ್ದೀನಿ. ಬೆಣ್ಣೆ ಹಚ್ಚೋದ್ರಿಂದ ಸ್ಯಾಂಡ್ವಿಚ್ ಅಂತೂ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಈಗ ಇದೇ ಥರ ಸ್ಟಫಿಂಗ್ನ ಸೇರಿಸಿ ಎಲ್ಲ ಬ್ರೆಡ್ಡನ್ನು ಸಹ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಒಲೆ ಹೊತ್ತಿಸ್ಕೊಂಡು ಪ್ಯಾನ್ನ ಬಿಸಿಯಾಗೋದಕ್ಕೆ ಅಂತ ಮೊದಲೇ ಇಟ್ಟಿದ್ದೆ. ಈಗ ಇದ್ರ ಮೇಲೆ ರೆಡಿ ಮಾಡಿದಂಥ ಬ್ರೆಡ್ಡನ್ನು ಇಡ್ತಾ ಇದ್ದೀನಿ. ಮೇಲ್ಗಡೆನೂ ಸಹ ಸ್ವಲ್ಪ ಬೆಣ್ಣೆನ ಸವರ್ತಾ ಇದ್ದೀನಿ. ಈ ಥರ ಬ್ರೆಡ್ ಸ್ಯಾಂಡವಿಚ್ ಬೇಕು ಅಂತ ಅನ್ನಿಸ್ದಾಗ ಹೊರಗಡೆ ತಿನ್ನೋ ಬದಲು ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಏಕೆಂದರೆ ಮನೆಯಲ್ಲಿ ನಾವು ತುಂಬ ಹೈಜೆನಿಕ್ ಆಗಿ ಮಾಡಿರ್ತೀವಿ. ಹೊರಗಡೆ ಮಕ್ಕಳಿಗೆ ತಿನ್ನಿಸೋದ್ರಕ್ಕಿಂತ ಮನೆಯಲ್ಲಿ ಈ ಥರ ಬ್ರೆಡ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬರೀ ಮಕ್ಕಳಷ್ಟೇ ಅಲ್ಲ, ದೊಡ್ಡೋರ್ಗೂ ಕೂಡ ಈ ಬ್ರೆಡ್ ಸ್ಯಾಂಡವಿಚ್ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕೋದಕ್ಕೆ ಮಾತ್ರ ಮರಿಬೇಡಿ. ಇದೇ ಥರ ಎಲ್ಲ ಬ್ರೆಡ್ ಸ್ಯಾಂಡ್ವಿಚ್ನು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈ ಬ್ರೆಡ್ ಸ್ಯಾಂಡವಿಚ್ ಜೊತೆ ಸಾಸ್ ಇದ್ರಂತೂ ತುಂಬಾ ಟೇಸ್ಟಿ ಆಗುತ್ತೆ. ಆರೋಗ್ಯಕರವಾದಂಥ ಬ್ರೆಡ್ ಸ್ಯಾಂಡ್ವಿಚ್ನ ಮಾಡಿ ನಾನು ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಕಾರ್ನ್ ಇದೆ, ಕ್ಯಾಪ್ಸಿಕಮ್ ಇದೆ, ಕ್ಯಾರೆಟ್ ಇದೆ. ಆರೋಗ್ಯಕ್ಕೆ ಒಳ್ಳೆಯದಾದಂಥ ಎಲ್ಲ ವೆಜಿಟೇಬಲ್ಸ್ನ ಇದರಲ್ಲಿ ಸೇರಿಸಿದ್ದೀನಿ. ಮಾಡೋದಕ್ಕೂ ತುಂಬಾ ಸುಲಭ, ಅದರ ಜೊತೆಗೆ ತಿನ್ನೋದಕ್ಕೂ ಕೂಡ ತುಂಬಾನೇ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸ್ಮಿತಾಸ್ ಕಿಚನ್ YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
ಸ್ಮಿತಾಸ್ ಕಿಚನ್, ರುಚಿಗಳ ಸರದಾರ.